ಇನ್ನೊಬ್ಬರ ತಟ್ಟೆಯಲ್ಲಿ ನೊಣ ಬಿದ್ದಿದೆ ಅಂತ ತೋರಿಸ್ಕೊಡೋ ಮೊದಲು ನಿಮ್ಮ ತಟ್ಟೆಯಲ್ಲಿ ಹೆಗ್ಗಣನೇ ಬಿದ್ದಿದೆ ನೋಡ್ಕೊಳ್ಳಿ ಅಂತ ಬಿ ಜೆ ಪಿ ಪದೇ ಪದೇ ಕಾಂಗ್ರೆಸ್ನ ಕಾಲೆಳಿತಾ ಇರುತ್ತೆ. ಎರಡೂ ಪಕ್ಷಗಳು ಕೂಡ ಭಿನ್ನಾಭಿಪ್ರಾಯದಿಂದ ಪದೇ ಪದೇ ತೊಳಲಾಡ್ತಾ ಇದ್ದಾವೆ. ಈಗ ಬಿ ಜೆ ಪಿಯವರು ಇನ್ನೂ ಸಂಕಷ್ಟಕ್ಕೆ ಸಿಲುಕೋ ಸಾಧ್ಯತೆ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳ್ತೀನಿ. ಕಾಂಗ್ರೆಸ್ ಏನೋ ಅದು ಹಿಂದಿಂದನೂ ಬಂದಿರುವಂಥದ್ದು, ಸಿ ಎಂ ಸ್ಥಾನ ಡಿ ಕೆ ಶಿವಕುಮಾರ್ ಅವರಿಗೆ ಬೇಕು ಅಂತ ಅವ್ರ ಬೆಂಬಲಿಗರು ಸಿದ್ದರಾಮಯ್ಯನವ್ರ ಮೇಲೆ ಆಗಾಗ ಅವ್ರ ಬೆಂಬಲಿಗರ ಮೇಲೆ ಚಾಟಿ ಬೀಸ್ತಾ ಇರ್ತಾರೆ. ಇನ್ನೊಂದು ಕಡೆಯಲ್ಲಿ ಅವರು ಧ್ವನಿ ಎತ್ತಿದಾಗಲೆಲ್ಲ ಸಿದ್ದರಾಮಯ್ಯನವ್ರ ಬೆಂಬಲಿಗರೇ ನಾವು ಬಿಟ್ಕೊಡಲ್ಲ ರೀ, ಸಿದ್ದರಾಮಣ್ಣನೇ ಸಿ ಎಂ ಐದು ವರ್ಷ ಅಂತ ಇವರು ಅಬ್ಬರಿಸ್ತಾ ಇರ್ತಾರೆ. ಆದರೆ ನೋಡ್ರಿ, ನೀವು ಹೆಂಗೆ ಕಿತ್ತಾಡ್ತಾ ಇದ್ದೀರಾ, ರಾಜ್ಯದ ಜನರ ಒಂದು ಬೆಳವಣಿಗೆ, ಜನರ ಕಷ್ಟಗಳು, ಜನರ ಸಮಸ್ಯೆಗಳು ನಿಮಗೆ ಬೇಕಾಗಿಲ್ಲ, ಬರೀ ನಿಮ್ಮ ಸಿ ಎಂ ಸ್ಥಾನನೇ ಹೆಚ್ಚಾಗೋಗಿದೆ ಅಂತ ಬಿ ಜೆ ಪಿಯವರು ಅವ್ರಿಗೆ ಛೇಡಿಸ್ತಾ ಇರ್ತಾರೆ. ಆದರೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಬಿ ಜೆ ಪಿ ಒಂದು ಪ್ರಬಲ ಪ್ರತಿಪಕ್ಷವಾಗಿ ಸದನದಲ್ಲಿ ಕಾಣಿಸ್ಕೊಳ್ಳೋದೇ ಇಲ್ಲ, ಎಲ್ಲೋ ಒಂದು ಕಡೆ ಒದ್ದಾಟದಲ್ಲಿದೆ. ಇದಕ್ಕೆ ಕಾರಣ ಬಿ.ವೈ ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷರಾಗಿ ಒಪ್ಪೋದಕ್ಕೆ ಸ್ವತಃ ಬಿ ಜೆ ಪಿಯವರೇ ರೆಡಿ ಇಲ್ಲ. ಇಲ್ಲಿ ಅಪ್ಪಾಜಿ ಸಂಸ್ಕೃತಿ ಬೇಡ ಅಂತ ಅಬ್ಬರಿಸಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ ಸದನದಲ್ಲೇ. ಯಾವ ಮುಲಾಜನ್ನು ನೋಡಿಲ್ಲ, ಎಲ್ಲ ಹೊರಗಡೆ ಬರಲಿ, ಎಲ್ಲ ಎಲ್ಲ ಹೊರಗಡೆ ಬರಲಿ, ಅಪ್ಪಾಜಿ ಸಂಸ್ಕೃತಿ ಇರಬಾರ್ದು. ಅಪ್ಪಾಜಿ ಸಂಸ್ಕೃತಿ ಅಂದ್ರೆ ನೇರವಾಗಿಯೇ ಹೇಳಿದ್ದವರು ಬಿ ಎಸ್ ಯಡಿಯೂರಪ್ಪ ಅವ್ರನ್ನ ಇಲ್ಲಿ ಬಿ.ವೈ ವಿಜಯೇಂದ್ರ ಅಪ್ಪಾಜಿ ಅಪ್ಪಾಜಿ ಅಂತಾರೆ. ಅಪ್ಪಾಜಿ ಅವರ ಆಶೀರ್ವಾದದಿಂದ ಅಂತ ಪ್ರತಿ ಬಾರಿ ಅವ್ರ ಅವರ ಮೂಲಕನೇ ಮಾತನ್ನು ಆರಂಭ ಮಾಡ್ತಾರೆ. ತಮ್ಮ ತಂದೆ ಆಶೀರ್ವಾದದಿಂದ ಅವರು ಬಂದಿದ್ದಾರೆ, ಶಿಕಾರಿಪುರದಲ್ಲಿ ಗೆದ್ದಿದ್ದಾರೆ, ಶಿವಮೊಗ್ಗದಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳು ಯಡಿಯೂರಪ್ಪನವರಿದ್ದಾಗ ಆಗಿದೆ. ಅವ್ರು ತಮ್ಮ ತಂದೆನ ಅಪ್ಪಾಜಿ ಅಂತ ಹೇಳೋದ್ರಲ್ಲಿ ಅರ್ಥ ಇದೆ. ಆದರೆ ತಮ್ಮ ಅಪ್ಪಾಜಿ ಇಡೀ ರಾಜ್ಯಕ್ಕೆಲ್ಲ ಅಪ್ಪಾಜಿ ಆಗಬಾರ್ದು, ನಾವು ಅವರನ್ನು ಅಪ್ಪಾಜಿ ಅಂತ ಕರೆಯುವಂಥದ್ದೇನೂ ಇಲ್ಲ. ಅವರು ಅವ್ರ ಮನೆಗೆ ಅವ್ರ ಕುಟುಂಬಕ್ಕೆ ಸಾಕಷ್ಟು ಮಾಡ್ಕೊಂಡಿದ್ದಾರೆ, ನಿಸ್ವಾರ್ಥದಿಂದ ಏನನ್ನೂ ಮಾಡಿಲ್ಲ ಅಂತ ಇಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕೋಪದ ಒಳ ಅರ್ಥ. ಇದು ನಡೀತಾ ಇದೆ. ಕಾಂಗ್ರೆಸ್ ಏನೋ ಬಿಡಿ, ಕಾಂಗ್ರೆಸ್ನವರು ಈಗ ಅವ್ರ ತಲೆಯಲ್ಲಿದೆ ಸದ್ಯ ನಾವೇನು ಮಾಡೋಣ, ಸಿದ್ದರಾಮಯ್ಯನವ್ರನ್ನ ಸಿ ಎಂ ಆಗಿ ಉಳಿಸ್ಕೋಬೇಕು ಅಂದರೆ ಆಗಸ್ಟ್ ಹನ್ನೆರಡಕ್ಕೆ ಸಿದ್ದರಾಮಯ್ಯನವ್ರು ಐದು ವರ್ಷ ಸಿ ಎಂ ಆಗಿ ಉಳಿಬೇಕು ಅಂದ್ರೆ ಏನು ಮಾಡಬೇಕು? ಸಿದ್ದರಾಮೋತ್ಸವವನ್ನು ಕಳೆದ ವರ್ಷ ಮಾಡಿ ಹೆಂಗೆ ಶಕ್ತಿ ಪ್ರದರ್ಶನ ಮಾಡಿದ್ವೋ ಅದೇ ಶಕ್ತಿ ಪ್ರದರ್ಶನ ಮತ್ತೆ ಮಾಡೋಣ. ಈಗ ಅಹಿಂದ ಈಗಾಗಲೇ ತಯಾರಿನ ಮಾಡ್ಕೋತಾ ಇದೆ. ಅಹಿಂದ ಜಿಲ್ಲಾ ಏನು ಘಟಕಗಳು ದಾವಣಗೆರೆಯಲ್ಲಿ ಕಳೆದ ಬಾರಿ ಆಗಿತ್ತು, ಈ ಬಾರಿ ಕಲಬುರಗಿಲಿ ಮಾಡಬೇಕು ಅಂತ ಭರ್ಜರಿ ತಯಾರಿನ ಮಾಡ್ಕೋತಾ ಇದ್ದಾವಂತೆ. ಅದು ಎಷ್ಟರ ಮಟ್ಟಿಗೆ ದೊಡ್ಡದಾಗಿ ಮಾಡ್ತಾರೋ ಗೊತ್ತಿಲ್ಲ. ಎಪ್ಪತ್ತೈದನೇ ವರ್ಷ ಅಂದ್ರೆ ಅದೊಂದು ಮೈಲ್ ಸ್ಟೋನ್ ಆಗಿತ್ತು, ಅದಕ್ಕಾಗಿ ಮಾಡಿದ್ರು. ಆದರೆ ಎಪ್ಪತ್ತಾರಕ್ಕೂ ಅಷ್ಟೇ ಅದ್ಧೂರಿಯಾಗಿ ಮಾಡ್ತಾರಾ? ಇನ್ನು ಮುಖ್ಯಮಂತ್ರಿ ಆಗೇ ಇದ್ದಾರೆ ಸಹಜವಾಗಿ, ಹಾಗಾಗಿ ಮಾಡ್ತಾರಾ ಇಲ್ವೋ ಗೊತ್ತಿಲ್ಲ.
ಆದರೆ ಶಕ್ತಿ ಪ್ರದರ್ಶನ ಮಾಡಬೇಕು ಅನ್ಸಿದ್ರೆ, ತಮ್ಮ ಸ್ಥಾನಕ್ಕೆ ಕುತ್ತು ಬರ್ತಾ ಇದೆ ಅಂತ ಹೈಕಮಾಂಡ್ನಿಂದ ಏನಾದರೂ ಸಣ್ಣ ಸೂಚನೆ ಸಿಕ್ಕಿದ್ರೂ ಕೂಡ ಸಿದ್ದರಾಮಯ್ಯನವರು ಶಕ್ತಿ ಪ್ರದರ್ಶನ ಮಾಡೋಕೆ ಹಿಂಜರಿಯೋದಿಲ್ಲ. ಇತ್ತ ಡಿ ಕೆ ಶಿವಕುಮಾರ್ ಸೈಲೆಂಟ್ ಆಗಿದ್ದಾರೆ ಸದ್ಯಕ್ಕೆ. ಅವರು ರಾಮನಗರ ಬದಲಾಯಿಸಿ ಬೆಂಗಳೂರು ದಕ್ಷಿಣ ಮಾಡಿದ್ದಾರೆ. ಅವ್ರದ್ದೇನೋ ಬೆ ಬ್ರ್ಯಾಂಡ್ ಬೆಂಗಳೂರು ಈ ಥರದ್ದೆಲ್ಲ ಪ್ಲ್ಯಾನ್ ಇದೆ. ಇದು ಕಾಂಗ್ರೆಸ್ ಮಾಡ್ತಾ ಇರೋದು. ಇನ್ನು ಕಾಂಗ್ರೆಸ್ನವ್ರ ಪರಿಸ್ಥಿತಿ ಅಧೋಗತಿ ಬಿಡಿ. ಗೃಹಲಕ್ಷ್ಮಿ ಹಣನ ಮೂರು ತಿಂಗಳಿಂದ ಕೊಡೋಕ್ಕಾಗಿಲ್ಲ. ಇವ್ರು ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ಹತ್ತು ದಿನದಲ್ಲಿ ಕೊಡ್ತೀವಿ ಅಂತಾರೆ, ಎರಡು ದಿನದಲ್ಲಿ ಕೊಡ್ತೀವಿ ಅಂತಾರೆ. ಜನ ಇವರು ನಂಬ್ಕೊಂಡು ಓಟ್ ಹಾಕಿದ್ರಲ್ಲ, ಇವಾಗ ಜನ ತಮ್ಮದನ್ನು ತಾವೇ ತಗೊಂಡು ಅದೇನೋ ಹೇಳ್ತಾರಲ್ಲ, ಹಂಗಾಗಿದೆ ಜನರ ಪರಿಸ್ಥಿತಿ. ಅದರ ನಡುವೆ ಬಿ ಜೆ ಪಿಯವರಾದರೂ ಸರಿ ಇದ್ದಾರಾ ಅಂದರೆ ಇವ್ರ ಕತೆಗಳೇ ಬೇರೆ. ಈಗ ಇವರು ಪಾದಯಾತ್ರೆ ಮಾಡ್ತೀವಿ, ಮೂಡಾ ವಿರುದ್ಧ ಹೋರಾಟ ಮಾಡ್ತೀವಿ ಅಂತೇಳಿ ಹೊರಟವರು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಅಂತ ಡೇಟ್ ಡಿಸೈಡ್ ಮಾಡ್ಕೊಂಡಿದ್ರೆ, ಆ ಕಡೆ ರಮೇಶ್ ಜಾರಕಿಹೊಳಿ ಬಂಡೆದ್ದಿದ್ದಾರೆ, ಆ ಕಡೆ ಯತ್ನಾಳ್ ಸಹಜವಾಗಿಯೇ ಬಂಡಾಯ ರೆಬೆಲ್ ಫೈರ್ ಬ್ರ್ಯಾಂಡ್ ಅವ್ರು ರೊಚ್ಚಿಗೆದ್ದಿದ್ದಾರೆ. ಯಾರ್ರೀ ನಮ್ಮದು ಪಾದಯಾತ್ರೆ ಇದೆ, ನಾವು ಬ ನಾವು ಬಸವನ ಬಾಗೇವಾಡಿಯಿಂದ ಬಳ್ಳಾರಿವರೆಗೂ ಪಾದಯಾತ್ರೆ ಮಾಡ್ತೀವಿ, ಎಲ್ಲಿ ವಾಲ್ಮೀಕಿ ಹಗರಣದ ಮೂಲ ಇದೆಯೋ ಅಲ್ಲಿವರೆಗೂ ಹೋಗಿ ಬರ್ತೀವಿ. ನಮಗೂ ಪ್ರತ್ಯೇಕ ನಾಯಕ ನಮಗೂ ಇದೆಯಪ್ಪ ಶಕ್ತಿ, ನಮ್ಗಾಕೆ ಕೊಟ್ಟಿಲ್ಲ ಅವಕಾಶನ. ಉತ್ತರ ಕರ್ನಾಟಕ ಭಾಗಕ್ಕೆ ಪ್ರಾಮುಖ್ಯತೆಯೇ ಇಲ್ಲ. ಸದನದಲ್ಲಿ ಒಂದ್ಸಾರಿ ಹೇಳಿದರು ಕೂಡ, ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು, ನೀವು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಕೂಗು ಬರಬಾರ್ದು ಅಂದರೆ ಕೃಷ್ಣಾಗೆ ಕೊಡುವ ಪ್ರಾಮುಖ್ಯತೆಯನ್ನು ಹೆಚ್ಚಿಸಬೇಕು. ಕೃಷ್ಣ ಏನು ನೀರಾವರಿ ಭಾಗ ಇದೆಯಲ್ಲ ಅದು ಕಾವೇರಿಗಿಂತ ಹೆಚ್ಚಿದೆ, ಆದರೆ ಕಾವೇರಿಗೆ ಪ್ರಾಮುಖ್ಯತೆ ಕೊಡ್ತೀರಾ, ಕೃಷ್ಣ ಕೊಡೋದಿಲ್ಲ. ಹಾಗಾಗಿ ನಮಗೆ ಪ್ರತ್ಯೇಕತೆ ಅಂದರೆ ಈಗ ಸಪರೇಟಿಸ್ಟ್ಗಳಾಗಿ ಪ್ರತ್ಯೇಕತಾವಾದಿಗಳಾಗಿ ಕಾಣಿಸ್ಕೋತಾ ಇದ್ದಾರೆ ರಮೇಶ್ ಜಾರಕಿಹೊಳಿ, ಬಸನಗೌಡ ಪಾಟೀಲ್ ಯತ್ನಾಳ್. ಉತ್ತರ ಕರ್ನಾಟಕಕ್ಕೆ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ, ಇಲ್ಲಿಗೆ ನಾಯಕತ್ವ ಇಲ್ಲ. ನೀವು ವಿರೋಧ ಪಕ್ಷದ ನಾಯಕ ಬೆಂಗಳೂರಿನವ್ರನ್ನ ಮಾಡ್ಕೋತೀರಾ, ಇನ್ನು ಮಧ್ಯ ಕರ್ನಾಟಕದವ್ರನ್ನ ವಿಜಯೇಂದ್ರ ಅವ್ರನ್ನ ಯಡಿಯೂರಪ್ಪ ಅವ್ರ ಮಗ ಅನ್ನೋ ಕಾರಣಕ್ಕೆ ರಾಜ್ಯಾಧ್ಯಕ್ಷ ಮಾಡ್ತೀರಾ. ನಾವೆಲ್ಲ ಏನಕ್ಕಿರೋದು? ಬಿ ಜೆ ಪಿ ಹಿರಿಯ ನಾಯಕರಾಗಿ ನಾವೇನಕ್ಕಿರೋದು? ನಮಗೇನು ಮಹತ್ವ ಇದೆ? ಈ ಇದು ಸದನದಲ್ಲೇ ಪದೇ ಪದೇ ದನಿ ಎತ್ತಿದ್ರು, ಸದನದಲ್ಲೇ ಪದೇ ಪದೇ ನಿಂತು ನಿಂತು ಗುಡುಗಿದ್ರು. ಆಗಲಿ ಚರ್ಚೆ ಆಗಲಿ, ಮೂಡಾ ಬಗ್ಗೆ ಚರ್ಚೆ ಆಗಲಿ, ಎಲ್ಲ ಎಲ್ಲ ಭ್ರಷ್ಟಾಚಾರಿಗಳು ಹೊರಗಡೆ ಬರಲಿ, ಎಲ್ಲರ ಮುಖವಾಡಗಳು ಬಯಲಾಗಲಿ ಅಂತ ಅಬ್ಬರಿಸಿದ್ರು ಯತ್ನಾಳ್. ಈಗ ನೀವು ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ಮಾಡಿ, ನಾವು ವಿ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷ ಅನ್ನೋದನ್ನು ನಾವು ಒಪ್ಪಲ್ಲ. ನಾವು ನಮಗೇನಿದ್ರು ಹೈಕಮಾಂಡೇ ಎಲ್ಲ, B J P high command ಏನಿದೆ ಕೇಂದ್ರದಲ್ಲಿ ಅವರಷ್ಟೇ ನಮಗೆ ನಾಯಕರು, ರಾಜ್ಯದಲ್ಲಿ ಯಾರೂ ನಾಯಕರಿಲ್ಲ ಅಂತ ರಮೇಶ್ ಜಾರಕಿಹೊಳಿ ಹೇಳಿರುವಂಥದ್ದು. ಬಿ ಜೆ ಪಿ ಎಲ್ಲ ಭಿನ್ನಾಭಿಪ್ರಾಯ ಇದೆ, ನೀವೇನ್ರಿ ಮಾಡ್ತೀರಾ ಅಂತ ಕಾಂಗ್ರೆಸ್ನವ್ರೀಗ ಬಿ ಜೆ ಪಿ ಕಾಲೆಳೆಯೋಕೆ ಶುರು ಮಾಡ್ತಾರೆ. ನಿಮ್ದನ್ನ ಫಸ್ಟ್ ಸರಿ ಮಾಡ್ಕೊಳ್ರಿ, ನಿಮ್ಮಲ್ಲೇ ಯಾರು ವಿರೋಧ ಪಕ್ಷದ ನಾಯಕ ಅನ್ನೋದು ಗೊತ್ತಿಲ್ಲ. ಈಗ ಆರ್ ಅಶೋಕ್ ಅವರು ಸದನದಲ್ಲಿ ನಿಂತ್ಕೊಂಡಾಗೆಲ್ಲ ಯತ್ನಾಳ್ ಕೂಡ ನಿಂತ್ಕೋತಾ ಇದ್ರು. ಅವರು ಅವ್ರಿಗೆ ಮನಸ್ಸು ಬಂದಾಗೆಲ್ಲ ಎದ್ದು ನಿಂತು ಮಾತಾಡ್ತಾಯಿದ್ರು. ಹಾಗಾಗಿ ಆರಂಭದಿಂದಾನೇ ಕಾಲೆಳೆದಿದ್ದಾಯಿತು. ವಿರೋಧ ಪಕ್ಷದ ನಾಯಕನ ಬಿ ಜೆ ಪಿ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಆರು ತಿಂಗಳು ಬೇಕಾಯಿತು. ಮೊದಲ ಸದನದಲ್ಲಿ ವಿರೋಧ ಪಕ್ಷದ ನಾಯಕನೇ ಇಲ್ಲ. ಹಾಗಾಗಿ ಫಸ್ಟು ನಿಮ್ಮ ವಿರೋಧ ಪಕ್ಷದ ನಾಯಕನ ಆಯ್ಕೆ ಮಾಡ್ಕೊಳ್ರಿ, ನೀವು ಏನ್ರಿ ನೀವು ಅಂತ ಸಿದ್ದರಾಮಯ್ಯ ಪದೇ ಪದೇ ಕಾಲೆಳಿತಾ ಇದ್ರು. ಆಮೇಲೆ ಯತ್ನಾಳ್ ಅವ್ರಿಗೆ ಹೇಳ್ತಾ ಇದ್ರು, ಯತ್ನಾಳ್ ನೀನು ಏನು ಎದ್ದು ನಿಂತರು ನಿಂಗೆ ನಿಂಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ಸಿಗಲ್ಲಪ್ಪ, ನಿಂಗೆ ಕೊಡಲ್ಲ, ನೀನು ಕೂತ್ಕೊ, ನನಗಿರೋ ಮಾಹಿತಿ ಪ್ರಕಾರ ನಿಂಗೆ ವಿರೋಧ ಪಕ್ಷದ ನಾಯಕನ ಸ್ಥಾನ ಸಿಗಲ್ಲ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ರು. ಹಾಗೆ ಆಯಿತು. ಆ ಒಂದು ಆಕ್ರೋಶ ತಣ್ಣಗಿನ ಏನು ಆ ಬೆಂಕಿ ಆ ತಳದಲ್ಲಿ ಕುದೀತಾ ಇದೆ, ಜ್ವಾಲಾಮುಖಿಯಾಗಿ ಯಾವಾಗ ಹೇಳುತ್ತೋ ಗೊತ್ತಿಲ್ಲ. ಸದ್ಯ ನಿಧಾನಕ್ಕೆ ಅದು ಸೌಂಡ್ ಮಾಡೋ ಲಕ್ಷಣ ಕಾಣಿಸ್ತಾ ಇದೆ. ನಮಗೆ ಬೇಕಾಗಿಲ್ಲ ಇದು, ಈ ಬಿ.ವೈ ವಿಜಯೇಂದ್ರ ನಾಯಕತ್ವ ಬೇಕಾಗಿಲ್ಲ ನಮಗೆ. ನಾವು ಹಿರಿಯರು, ನಮ್ಗೆ ಹೈಕಮಾಂಡೇ ಲೀಡ್ ಮಾಡುತ್ತೆ, B J P high command ಕೇಂದ್ರದಿಂದ ಏನು ಆದೇಶ ಕೊಡುತ್ತೋ ಅದನ್ನು ಮಾಡ್ತೀವಿ, ಇಲ್ಲಿ ಯಾರು ನಮಗೆ ನಾಯಕರಲ್ಲ ಅನ್ನೋ ರೀತಿ ಬಿ ಜೆ ಪಿಯಲ್ಲೇ ಬಂಡಾಯ ಶುರುವಾಗಿರೋದು. ಇದಕ್ಕೆ ಬಿ ಜೆ ಪಿ ಹೇಗೆ ಬ್ರೇಕ್ ಹಾಕುತ್ತೋ ಗೊತ್ತಿಲ್ಲ. ಇತ್ತೀಚೆಗೆ ಬಿ.ವೈ ವಿಜಯೇಂದ್ರ ಸದನದ ಆದ ನಂತರ ಕೆಲವು ಮಾಧ್ಯಮಗಳಲ್ಲಿ ಸಂದರ್ಶನ ಕೊಟ್ಟು, ನಾನು ಹಿರಿಯರು ಅನ್ನೋ ಕಾರಣಕ್ಕೆ ಯತ್ನಾಳ್ ಅವ್ರ ಅವ್ರನ್ನ ಏನು ಯಾವುದೇ ಕಾರಣಕ್ಕೂ ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಹೇಳಿದರು. ಇಲ್ಲ ಅಂತ ಹೇಳಿದರೆ ಕ್ರಮ ತಗೊಳ್ತಾ ಇದ್ವಿ, ಅದು ಬೇರೆಯೇ ಆಗಿತ್ತು ಅಂತ. ಇವಾಗ ಏನು ಮಾಡ್ತಾರೆ ಹಾಗಾದರೆ? ಈ ಬಿ ಜೆ ಪಿಯವರು ಕೈಲಾಗ್ದವ್ರಿ, ಬಿ ಜೆ ಪಿಯವ್ರಿಗೆ ಕೈಲಾಗಲ್ಲ. ಇವರು ಎಸ್ ಟಿ ಸೋಮಶೇಖರ್ ಮೇಲೆ ಕ್ರಮ ತಗೊಳಕ್ಕಾಗಲ್ಲ, ಇವರು ಶಿವರಾಮ ಹೆಬ್ಬಾರ್ ಮೇಲೆ ಕ್ರಮ ತಗೊಳ್ಳೋದಕ್ಕಾಗಲ್ಲ. ಇವ್ರಿಗೇನಿದ್ರು ಬಿ ಜೆ ಪಿ ನಿಷ್ಠಾವಂತರಿದಾರಲ್ಲ ಅವ್ರ ಮೇಲೆ ಅಷ್ಟೇ ಕ್ರಮ ತಗೊಳಕ್ಕೆ ಬರೋದು. ಇವ್ರಿಗೆ ಕ್ರಮ ತಗೊಳಕ್ಕೆ ಬರೋದೇನಿದ್ರು ಈ ಪ್ರತಾಪ್ ಸಿಂಹ ಅಂತವ್ರಿಗೆ ಟಿಕೆಟ್ ಕೊಡದೇ ಇರೋದು, ಈಶ್ವರಪ್ಪ ಅಂತವ್ರಿಗೆ ಟಿಕೆಟ್ ಕೊಡದೇ ಇರೋದು, ರಘುಪತಿ ಭಟ್ ಅಂತವ್ರಿಗೆ ಟಿಕೆಟ್ ಕೊಡದೇ ಇರೋದು, ಇವರೆಲ್ಲ ಯಾಕೆಂದರೆ ಬಿ ಜೆ ಪಿನ ಯಾವತ್ತೂ ಬಿಟ್ಟೋಗಲ್ಲ, ಬೇರೆಯವರೆಲ್ಲ ಕೇರು ಮಾಡಲ್ಲ. ಇನ್ನು ಯತ್ನಾಳ್ ಯಾಕೆ ಈ ರೀತಿ ರೊಚ್ಚಿಗೆ ಹೇಳ್ತಾರೆ ಅಂದರೆ, ಅವರಿಗೆ ವಿಜಯಪುರದಲ್ಲಿ ಯಾರೂ ಬೇಕಾಗಿಲ್ಲ ರೀ. ವಿಜಯಪುರದಲ್ಲಿ ಯತ್ನಾಳ್ ಹೆಸರಿಗೆ ಓಟ್ಸಿದೆ, ಅವ್ರು ಗೆದ್ದೇ ಗೆಲ್ತಾರೆ. ಅಲ್ಲಿ ಬಿ ಜೆ ಪಿಯಿಂದ ಗೆಲ್ತಾ ಇಲ್ಲ. ಯತ್ನಾಳ್ಗೆ ತಮ್ಮದೇ ಆದ ಸ್ವಂತ ಶಕ್ತಿ ಇದೆ, ಅವರಿಗೆ ಅಲ್ಲಿ ಹಿಂದುತ್ವದ ಶಕ್ತಿ ಇದೆ, ಗೆಲ್ತಾರೆ. ಅವ್ರಿಗೆ ರಾಜ್ಯಾದ್ಯಂತ ಫಾಲೋಯಿಂಗ್ ಇದೆ, ಫೈರ್ ಬ್ರ್ಯಾಂಡ್ ಅವರು. ಹೀಗಿರುವಾಗ ಬಿ ಜೆ ಪಿಯಿಂದ ನಾನು ಗೆಲ್ತಾ ಇಲ್ಲ ರೀ ಅಂತ ಯತ್ನಾಳ್ ಹೇಳ್ತಾರೆ. ನನಗೆ ನನ್ನ ನನ್ನ ಸಿದ್ಧಾಂತ ಏನಿದೆ ಅದರಿಂದ ಗೆಲ್ತಾ ಇದ್ದೀನಿ, ನನ್ನ ಹಿಂದುತ್ವದ ಸಿದ್ಧಾಂತದಿಂದ ಗೆಲ್ತಾ ಇದ್ದೀನಿ. RameshJarakiholi ನನಗೆ ನನ್ನ ನನ್ನ ಕುಟುಂಬದಿಂದ ಗೆಲ್ತಾ ಇದ್ದೀನಿ, ನನ್ನ ಜನರಿಂದ ಗೆಲ್ತಾ ಇದ್ದೀನಿ, ಬೆಳಗಾವಿಲಿ ನನ್ನದೇ ಆದ ಒಂದು ಶಕ್ತಿ ಇದೆ, ಗೆಲ್ತಾ ಇದ್ದೀನಿ. ಬಿ ಜೆ ಪಿಯಿಂದ, ವಿಜಯೇಂದ್ರ ಇಂದ, ಯಡಿಯೂರಪ್ಪ ಇಂದ ನಾನು ಗೆಲ್ತಾ ಇಲ್ಲ ಅಂತ ಅವ್ರು ಅಬ್ಬರಿಸ್ತಾರೆ. ಹಾಗಾಗಿ ಬಿ ಜೆ ಪಿ ಎಚ್ಚರಿಕೆ ಹೆಜ್ಜೆ ಇಡಬೇಕಾಗಿದೆ. ಬಿ ಜೆ ಪಿಗೆ ಖಂಡಿತ ಕಷ್ಟ ಇದೆ ಈ ದಿನಗಳಲ್ಲಿ. ಇವರು ಕಾಂಗ್ರೆಸ್ಸನ್ನು ವಿರೋಧಿಸ್ಕೊಂಡು ಅಲ್ಲಿ ಅವ್ರಿಗೆ ಕಾಲೆಳೆಯೋದಕ್ಕೆ ಹೋದರೆ ಇಲ್ಲಿ ಇವ್ರ ಕಾಲೇ ಜಾರ್ತಾ ಇದೆ. ಸದ್ಯಕ್ಕೆ ಇದಕ್ಕೆ ಯಾರು ಪರಿಹಾರ ಕೊಡ್ತಾರೋ, ಯಾರು ಏನು ಮಾಡ್ತಾರೋ ಗೊತ್ತಿಲ್ಲ.